ಇದು ಕೃಷಿ ಹೊಂಡ ಅವಾಗಿಂದ ಮಾಡಬೇಕು ಅಂತ ಅನ್ಕೊಂಡಿದ್ದೆ.
ಹ್ಞೂ.
ಆಮೇಲೆ ಇದಕ್ಕೆಲ್ಲ ಸಬ್ಸಿಡಿ ಇದೆ ಸರ್, ಇದಕ್ಕೆ ರೈತರಿಗೆ.
ಹೌದಾ?
ಹ್ಞೂ, ಎಂಬತ್ನಾಲ್ಕು ಸಾವಿರ ಏನೋ ಇದೆ ಇದಕ್ಕೆ. ಇಬ್ರು ಬಂದಿದ್ರು ಹುಡುಗರೀಗ, ಅಲ್ಲಿ ಲೈಫ್ ಜಾಕೆಟ್ ಹಾಕಿಟ್ಟು ಬಿಟ್ಟೆ, ತೇಲ್ತಿದ್ರು.
ಹಾಂ. ಹ್ಞೂ.
ರೀಸೆಂಟ್ ಆಗಿ ಒಂದು ಇನ್ಸಿಡೆಂಟ್, ಟೈಮ್ ಖರಾಬ್ ಆಗ್ಬಿಟ್ರೆ ಅಯ್ಯೋ ಅಯ್ಯೋ ವಾಮಿಟ್ ಬರ್ತದೆ, ನಂಗೆ ಹಂಗ ಆಗ್ತದೆ ಅಂದ್ರು.
ಓ ಬಂದು. ಹ್ಞೂ
ಹಿಡ್ಕೊಂಡು ಕತ್ತು ನಾಲ್ಗೆ ಕಣ್ಣೆಲ್ಲ ಮೇಲೆ ಮಾಡ್ಕೊಂಡು ಹಿಂಗೆ ಬಿದ್ದೋಗ್ಬಿಡೋದು. ಏನ್ ಮಾಡ್ಕೊಡ್ಲಿ ಇವ್ರಿಗೆ, ಇವ್ರ ಸಂಸಾರಕ್ಕೆ ಏನ್ ಮಾಡ್ಲಿ ನಾನು?
ಹ್ಞೂ ಹ್ಞೂ
ಕುಡಿತಿದ್ದಂಗೆ ಈ ಆರ್ಟು ಹಿಂಗ್ ಊದ್ಕೊಂಡು ಕುಣಿಯಕ್ ಸ್ಟಾರ್ಟ್ ಆಗ್ಬಿಡ್ತು ಸರ್.
ಹ್ಞೂ. ಅಯ್ಯೋ ಸರ್, ಇದು ತುಂಬ ಖುಷಿ ಆಗುತ್ತೆ ಸರ್, ಯಾಕೆಂದರೆ ಇದು ಹೊಂಡ ಒಂಥರ ತಂಪಾಗೂ ಇದೆ.
ಹ್ಮ್
ಅಂದರೆ ಈಗ ಇದು ಹೆಂಗೆ ಸರ್ ಐಡಿಯಾ ಬಂದಿದ್ದು ನಿಮಗೆ?
ಇದು ಕೃಷಿ ಹೊಂಡ ಅವಾಗಿಂದ ಮಾಡಬೇಕು ಅಂತ ಅನ್ಕೊಂಡಿದ್ದೆ.
ಹ್ಞೂ
ಈಗ ರೀಸೆಂಟಾಗಿ ಸ್ವಲ್ಪ ತಲೆಗೆ ಬಂತು, ಯಾವಾಗ ನೀರು ಸ್ವಲ್ಪ ಗ್ಯಾಪ್ ಹೊಡಿತೈತಲ್ವ, ಇದಿದ್ರೆ ಕೃಷಿಗೆ ನೀರಿದ್ದರೆ ಒಂದು ಅರ್ಧ ಜಮೀನು ಹೊಡ್ಕೋಬೋದು.
ಹ್ಞೂ. ಓಕೆ.
ಸ್ಟಾಕ್ ಹೊಡ್ಕೊಂಡಾಗ ಇದರಿಂದ ಅದಕ್ಕೆ ಸ್ವಲ್ಪ ಜಮೀನಿಗೆ ಹೊಡ್ಕೊಂಡಾಗ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆಲ್ಲ ಸಬ್ಸಿಡಿ ಇದೆ ಸರ್ ಇದಕ್ಕೆ ರೈತರಿಗೆ.
ಹೌದಾ?
ಹ್ಞೂ, ಎಂಬತ್ನಾಲ್ಕು ಸಾವಿರ ಏನೋ ಇದೆ ಇದಕ್ಕೆ.
ಹಾಂ.
ಹದಿನಾಲ್ಕೂವರೆ ಸಾವಿರ ಫೆನ್ಸಿಂಗ್ ಹಾಕಿದರೆ, ಅದು ಯಾರು ಹಾಕಿದ್ರು ಕೃಷಿ ಹೊಂಡ ಮಾಡಿದ್ರು ಸುತ್ತ ಫೆನ್ಸಿಂಗ್ ಹಾಕ್ಲೇಬೇಕು.
ಹ್ಞೂ.
ಹತ್ತಡಿ ಆಳ ಎಪ್ಪತ್ತಡಿ ಅಗಲ ಹೊಡಿಬೇಕು ಇದಕ್ಕೆ.
ಓಕೆ
ಇನ್ನು ಎರಡು ಎಲ್ಲ ಸೇರಿ ಒಂದು ಲಕ್ಷದ ನಾಲ್ಕು ಸಾವಿರ ಎಷ್ಟೋ ಬಿಲ್ ಇದೆ ಇದು ಟೋಟಲ್ಲು.
ಓಕೆ. ಅದರಲ್ಲಿ ಎಂಬತ್ನಾಲ್ಕು ಸಾವಿರ ರೂಪಾಯಿ ಸಬ್ಸಿಡಿ.
ಎಲ್ಲ ಸೇರಿ ಅಷ್ಟೇ ಬರುತ್ತೆ, ಒಂದು ಒಂದು ಎಲ್ಲ ಸೇರಿ ಫೆನ್ಸಿಂಗ್ ಏನು ಬರುತ್ತೆ ಸುತ್ತ ಅದು, ಕೃಷಿ ಹೊಂಡ ಮತ್ತು ಎರಡು ಪೈಪು ನೀರು ಹೋಗೋಕ್ಕೆ, ಮಳೆ ನೀರು ಬಂದಾಗ ಒಳಗೆ ಬರೋದು ಇಲ್ಲ ತುಂಬ ಆಚೆಗೆ ಹೋಗುತ್ತಾರೆ, ಎರಡು ಪೈಪ್ ಹಾಕ್ಸ್ಬೇಕು ಸಿಮೆಂಟ್ದು.
ಹಾಂ. ಹ್ಞೂ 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 ಹ್ಞೂ.
ಎಲ್ಲ ಸೇರಿ ಒಂದು ಲಕ್ಷದ ಐದು ಸಾವಿರ ಎಷ್ಟೋ ಚಿಲ್ಲರೆ ಬರುತ್ತೆ ಬಿಲ್ ಅದು.
ಈಗ ಮಳೆ ನೀರು ಬಂದರೂ ಇದ್ರ ಒಳಗಡೆ ಬರೋದು
ಇಲ್ಲ ಇಲ್ಲ, ಮಳೆ ನೀರು ಬರ್ದಂಗೆ ಎಲ್ಲೂ ಮಾಡಿದ್ದೀನಿ ಮಾಡಿಲ್ಲ.
ಅಲ್ಲ, ಏನು ಫ್ಯೂಚರ್ ಪ್ಲಾನಿಂಗ್ ಇದೆ?
ಫ್ಯೂಚರ್ ಪ್ಲ್ಯಾನ್ ಇದೆ, ಬಂದು ಮಾಡಿಸ್ತೀನಿ.
ಹಾಂ ಹಾಂ
ಈಗ ಒಟ್ಟಲ್ಲಿ ನಮ್ಗೆ ಡೈಲಿ ನೀರು ಇದಕ್ಕೆ ಹೋಗುತ್ತೆ.
ಹಾಂ.
ಈ ನೀರು ತುಂಬಿ ತೋಟಕ್ಕೆ ಹೋಗಂಗೆ ಮಾಡಿದ್ದೀನಿ ಅಡಿಕೆಗೆ.
ಅಂದರೆ ಬರೀ ಈ ಮೀನುಗಳಿಗೋಸ್ಕರ ಅಂತಲೇ ಅಲ್ಲ?
ಮೀನಿದೆ ಮೀನಿದೆ ಇದ್ರೊಳಗಡೆ.
ಹಾಂ. ಎಷ್ಟಿದೆ ಸರ್ ಮೀನು?
ಇದರಲ್ಲಿ ಒಂದು ಆರು ಸಾವಿರ ಬಿಟ್ಟಿದ್ದೀನಿ, ಆರು ಸಾವಿರ.
ಆರು ಸಾವಿರ? ಹಾಂ
ಬಟ್ ಅಷ್ಟೆಲ್ಲ ಉಳಿಯಲ್ಲ, ಒಂದು ಮೂರು ಸಾವಿರ ಉಳಿತವೆ, ಒಂದು ಎರಡೂವರೆ ಮೂರು ಸಾವಿರ ಉಳಿತವೆ, ಒಂದು ಎರಡು ಮೂರು ಸಾವಿರ ಸತ್ತೋಯ್ತವೆ.
ಹಾಂ. ಓಕೆ. ಅಂದರೆ ಚಿಕ್ಕ ಚಿಕ್ಕ ಮರಿಗಳು ಬಿಡೋದು.
ಎಲ್ಲ ಗೌರಿ ಮೀನು ಬಿಟ್ಟಿದ್ದೀನಿ.
ಎಷ್ಟಿರುತ್ತೆ ಸರ್ ಅದು ಒಂದು ಕಾಸ್ಟು?
ಅದೆಲ್ಲ ಸಬ್ಸಿಡಿನೇ ಸರ್ ಅದು, ಇದು ಕೊಡ್ತಾರೆ.
ಹ್ಞೂ.
ಎರಡು ಸಾವಿರ ಮೀನಿಗೆ ಆರುನೂರು ರೂಪಾಯಿನ ತಗೊಂತಾರೆ.
ಎಷ್ಟು ಟೈಮ್ ಬೇಕಿದೆ ಅದನ್ನು? ಇದು ಹತ್ತು ತಿಂಗಳು.
ಒಂದು ಹತ್ತು ತಿಂಗಳು ಬೇಕು. ಎಲ್ಲ ಆರು ತಿಂಗಳು ಮೂರು ತಿಂಗಳು ಐದು ತಿಂಗಳು ಅಂತಾರೆ.
ಹ್ಞೂ ಹ್ಞೂ.
ಒಂದು ಹತ್ತು ತಿಂಗಳು ಇಲ್ಲ ಒಂದು ವರ್ಷ ಬೇಕು. ಹ್ಞೂ,
ಎಷ್ಟು ಬರುತ್ತೆ ಸರ್ ಒಂದು ಇನ್ ಕೇಸ್ ಆದಾಯ ಬಂದರೆ?
ಆದಾಯ ಬಂದರೆ ಒಂದು ಎರಡು ಲಕ್ಷ ಬರ್ಬೋದು.
ಓಕೆ.
ಹ್ಞೂ, ಖರ್ಚೇನಾಗಿ ಮಾಡಿಲ್ಲ ಸರ್.
ಖರ್ಚು
ಏನು ಫುಡ್ ಏನು ಜಾಸ್ತಿ ತಿನ್ನಲ್ಲ ಸರ್.
ಈಗ ಅದಕ್ಕೆ ಫುಡ್ ಎಲ್ಲ ಸರ್?
ಗೌರಿ ಮೀನೆಲ್ಲ ಏನು ಗೊತ್ತಾ, ಈ ನಮ್ಮ ನಾಟಿ ಕ್ರಾಸ್ ಇರ್ತಾವಲ್ಲ ಆ ಥರ ಸ್ವಲ್ಪ ಮೀನುಗಳು, ನಾಟಿ ಕ್ರಾಸ್ ಥರ.
ಹ್ಞೂ ಹ್ಞೂ. ಹಸುಗಳು. ಹಾಂ
ಈ ರೂಪ್ಚಂದು ಒಂದಿಷ್ಟು ಯಾವನೋ ಬಂದವು ಈಗ ಮೀನು, ಐದು ತಿಂಗಳು ಆರು ತಿಂಗಳಿಗೆಲ್ಲ ಬೆಳವಣಿಗೆ ಆಗ ಅಂತ ವೈಟೆಕ್, ಅವೆಲ್ಲ ನಮ್ಮ ಎಚ್ ಎಫ್ ಹಸುಗಳಿದ್ದಂಗೆ.
ಹಾಂ ಹಾಂ. ಹ್ಞೂ ಹ್ಞೂ.
ಅವನ್ನೆಲ್ಲ ತುಂಬ ಮೇಂಟೈನ್ ಮಾಡಬೇಕು.
ಸಿಕ್ಕಾಪಟ್ಟೆ ಮೇಂಟೈನ್ ಮಾಡಬೇಕು.
ಇವೆಲ್ಲ ಏನಿಲ್ಲ ಸರ್, ಕಡಲೆಕಾಯಿ ಹಿಂಡಿ ಒಂದಿಷ್ಟು ಏನಾರ ಅನ್ನಪನ್ನ ಹೆಂಗಿರುವ ಸೊಸೈಟಿ ಇಕ್ಕಿ ಕೊಡ್ತಾರೆ, ಉಳ್ದದ್ದೆಲ್ಲ ತೆಗೆದು ಹಾಕಿದ್ರೆ ತಿನ್ಕತಾ ಇರ್ತವೆ.
ಹಾಂ ಹಾಂ. ಹಾಕು.
ಅಲ್ಲೇ ನೋಡಿ, ಅಲ್ಲೇ ಒಂದು ಒಂದೂವರೆ ಇಂಚು ಬಂದಿದ್ದಾವೆ ಆಗಲೇ, ಕಾಣಿಸ್ತಿದ್ದೇವ?
ಹಾಂ, ಕಾಣಿಸ್ತಾ ಇದೆ. ಹೌದೌದು, ಚಿಕ್ಕ ಚಿಕ್ಕ ಮರಿಗಳು ಕಾಣಿಸ್ತಿದೆ.
ಒಂದೂವರೆ ಇಂಚ್ ಇದ್ದಾವೆ. ತಂದಾಗ ಇಷ್ಟು ಮರಿ, ಅರ್ಧ ಇಂಚು ಇರಲಿಲ್ಲ, ಇಷ್ಟಿತ್ತು.
ಹ್ಞೂ ಹ್ಞೂ. ಎಷ್ಟಡಿ ಸರ್ ಇದು? ಹತ್ತಡಿ.
ಇದು ಹತ್ತಡಿ ಪ್ಲ್ಯಾನ್ ಇರೋದು ಸರ್ ಇದು.
ಹ್ಞೂ ಹ್ಞೂ.
ನಾನು ಇಲ್ಲಿ ಸ್ವಲ್ಪ ಹೋಗೋರು ಪೋಗೋರು ಯಾರು ಸುಮ್ಮನೆ ಬಿದ್ದಿದ್ಬಿಟ್ಟವ್ರು ಅಂತ ಭಯಕ್ಕೆ ಐದೂವರೆಯಿಂದ ಆರು ಅಡಿ ತೆಗ್ಸಿದ್ದೀನಿ.
ಹಾಂ. ಅಂದರೆ ಎಲ್ಲ ಬರ್ತಾರೆ ಸರ್ ಹುಡುಗರೆಲ್ಲ?
ನಾ ಹ್ಞೂ ಆರಾರ ಬರ್ತಾರೆ ಸರ್. ನಾನು ಊರಿಗೆ ಬಂದರೆ ವಾರಕ್ಕೊಂದ್ಸತಿ ಬಂದು ಬಂದವ್ರು ಬಂದೇ ಬರ್ತೀನಿ.
ಬಿದ್ಬಿಡೋದು.
ಬಂದರೆ ಬರ್ತವೆ, ಮಾತಾಡಿಸ್ತಾರೆ.
ಹ್ಞೂ ಹ್ಞೂ
ಕೆಲವ್ರಿಗೆಲ್ಲ ನಾನೇ ಬೇಜಾರಾದ್ರೂ ಫೋನ್ ಮಾಡ್ತೀನಿ.
ಹ್ಞೂ
ಈಜು ಹೊಡಿತಾ ಬರ್ತಾರೆ ಅಂದರೆ ನಮಗೆ ಫ್ರೆಶ್ ನೀರು ಇರುತ್ತಲ್ಲ, ಹಿಂಗೆ ತುಂಬ ಇಮಿಡಿಯೇಟ್ಲಿ ಹರಿತಾ ಇರುತ್ತೆ ನೀರು ಡೈಲಿ ತೋಟಕ್ಕೆ.
ಹ್ಞೂ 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 ಓಕೆ.
ಹಂಗಾಗಿ ಇದು ಗಲೀಜಿರಲ್ಲ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಮೀನಿಗೂ ಹರಿಯೋ ನೀರು ಇರಬೇಕು ಬೆಳವಣಿಗೆ ಆಗಕ್ಕೆ. ಹಂಗೆ ನಿಂತಲ್ಲ ನಿಂತರೆ ಮೀನುಗಳು ಬೆಳವಣಿಗೆ ಆಗಲ್ಲ.
ಹ್ಞೂ
ಹರಿತಾ ಇರುವ ಹೊಸ ನೀರು ಬರ್ತಾ ಇರಬೇಕು. ಆಗ ಸ್ವಲ್ಪ ಚೆನ್ನಾಗಿ ಪ್ರೋಟೀನ್.
ಎಷ್ಟು ದಿನಕ್ಕೆ ಒಂದ್ಸರಿ ಚೇಂಜ್ ಆಗ್ತಿರ್ಬೇಕು ರೊಟೇಷನ್ ಸರ್?
ವಾರಕ್ಕೊಂದ್ಸತಿ, ಹದಿನೈದು ಒಂದ್ಸತಿ
ಈಗ ನೀವಾದರೂ ಅಟ್ಲೀಸ್ಟ್ ಇದಕ್ಕೆ ಈ ನೀರನ್ನ ಮತ್ತೆ ಇದಕ್ಕೆ ಉಪಯೋಗಿಸ್ಕೊಳ್ತೀರಿ ಗಿಡಗಳಿಗೆಲ್ಲ.
ಹ್ಞೂ ತೋಟಕ್ಕೆ. ಹ್ಞೂ
ಬಟ್ ಇನ್ ಕೇಸ್ ಕೆಲವರು ಇದಕ್ಕೆ ಅಂತಲೇ ಪರ್ಟಿಕ್ಯುಲರ್ ನೀರು ಅದು ಬಿಟ್ಟಿದ್ರು.
ಇಲ್ಲ, ಯಾರೇ ಆದರೂ ಚೇಂಜ್ ಮಾಡೇ ಮಾಡ್ತಾರೆ ಸರ್.
ಹ್ಞೂ
ಬಟ್ ಬೇರೆಯವ್ರು ಹೆಂಗೋ ಗೊತ್ತಿಲ್ಲ. ನಾನು ಇದೇನು ಅದೊಂದು ಬ್ರಹ್ಮವಿದ್ಯೆ ಅಲ್ಲ, ನಮ್ಮ ತಲೆಯಲ್ಲಿ ಹೆಂಗೈತೆ ಅದನ್ನ ಮಾಡ್ಕೊಂಡು ಹೋಗ್ತೀನಿ ಸರ್.
ಹ್ಞೂ ಅತಿಯಾಗಿ ಅದನ್ನ ತುಂಬಾ ಇದು ಮಾಡ್ಕೊಂಡು ಅದು ಮಾಡಲ್ಲ.
ಅದನ್ನೆಲ್ಲ ಸೀನೇ ಇಲ್ಲ ಸರ್. ಅದು ನಾನೇನು ಅಡ್ಡೇಟ್ ಮೇಲೆ ಗುಡ್ ಡೇಟ್ ಅಂತ ಮಾಡ್ತೀನಲ್ಲ, ಅವೆಲ್ಲ ಸಕ್ಸಸ್ ಅವೇ ಸಕ್ಸಸ್ಸು.
ಹಾಂ ಹಾಂ ಅವೇ ಸಕ್ಸಸ್ಸು.
ಭಾಳ ಸೈಂಟಿಸ್ಟ್ ಥರ ಏನೋ ಕಂಡುಹಿಡಿತಾ ಇದ್ದೀನಿ ಅಂತ ಎಲ್ಲ ಮಾಡೋ ಅನ್ನೋ ಥರ ಹೋದ್ರೆ ಬರಲ್ಲ.
ಹ್ಞೂ
ಈಗ ಹೆಂಗೆ ಬಿಟ್ಟಿದ್ದೀನ ಚೆನ್ನಾಗವ ಮೀನು, ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ.
ಹ್ಞೂ
ಯಾರೋ ಬಂದಾಗ ಈಜು ಹೊಡಿತಾರೆ, ನಾನು ನನಗೇನು ಈಜು ಬರಲ್ಲ, ನನಗೆ ಈಜು ಬರಲ್ಲ, ಅದಕ್ಕೆ ಲೈಫ್ ಜಾಕೆಟ್ ತರಿಸಿದ್ದೀನಿ ನೆನ್ನೆರಡ.
ಈಗ ಬರಲ್ಲ ಸರ್ ನಿಮಗೆ? ಹಾಂ <laughs> ಹಾಂ ಹ್ಞೂ ಹ್ಞೂ ಎಕ್ಸ್ಪೆರಿಮೆಂಟು.
ಅದಕ್ಕೆ ಇಬ್ರು ಬಂದಿದ್ರು ಹುಡುಗರೀಗ, ಅಲ್ಲಿ ಲೈಫ್ ಜಾಕೆಟ್ ಹಾಕಿಟ್ಟು ಬಿಟ್ಟೆ, ತೇಲ್ತಿದ್ರು. ಈಗ ನಾನು ಹೋಗಿ ತೇಲ್ತೀನಿ ಈಗ.
<laughs> ಓಕೆ.
ಎಕ್ಸ್ಪೆರಿಮೆಂಟ್ ಇಲ್ಲ ಇಲ್ಲ, ಅವ್ರಿಗೆ ಹಗ್ಗ ಕಟ್ಬಿಟ್ಟೆ ಸರ್, ಅವ್ರಿಗೊಂದು ಹಗ್ಗ ಕಟ್ಬಿಟ್ಟೆ ಸರ್.
ಹಾಂ ಇನ್ ಕೇಸ್ ಏನಾದರೂ ಹೌದೌದು.
ಹೇಳ್ತೀನಿ ಕೇಳಿ, ಟೈಮು ಖರಾಬ್ ಆಗ್ಬಿಟ್ರೆ ಅವ್ರ ಅಕ್ಕ ಯಾರು ನೋಡಲ್ಲ ಸರ್.
ಹ್ಞೂ ಹ್ಞೂ ಮನುಷ್ಯನಿಗೆ ಬ್ಯಾಕ್ ಟು ಬ್ಯಾಕ್.
ನೀವು ಹೇಳ್ತೀನಿ ಕೇಳಿ, ನಿಮ್ಮ ಟೈಮ್ ಚೆನ್ನಾಗಿರ್ಲಿ, ನೀವು ಎಂಥ ಒತ್ತಡಿ ಆಳಕ್ಕೆ ಹೋದ್ರು ನಿಮ್ಮನ್ನ ಯಾರೋ ಕಾಪಾಡೋಕೆ ಬಂದ್ಬಿಡ್ತಾನೆ.
ಹಾಂ ಹಾಂ ಹ್ಞೂ ಹೌದು.
ನೀವು ಟೈಮ್ ಚೆನ್ನಾಗಿಲ್ಲ ಅಂತ ಅನ್ಕಡಿ, ಸುಮ್ಮನೆ ಈಗ ಏನೋ ಒಂದು ಲೈಫ್ ಜಾಕೆಟ್ ಹಾಕಿ ಬಿಟ್ಟೆ, ತೇಲಿಲ್ಲ, ಮುಳುಗ್ದ.
ಹ್ಞೂ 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 ಹೌದು.
ನಾವು ಆ ಕಡೆ ಏನೋ ಇಂಟರ್ವ್ಯೂ ಮಾಡ್ತಾ ಇದ್ದು ಅನ್ಕೊಳ್ಳಿ, ಆ ಗಾಚಾರಕ್ಕೆ ಅವ್ನಿಗೆ ಏನೋ ಹೆಚ್ಚು ಕಮ್ಮಿ ಆಯ್ತು.
ಹಾಂ
ಆಗ ಅವ್ರ ಮನೆಯವರೆಲ್ಲ ಬಂದ್ರು, ಎಲ್ಲೋಗ್ಲಿ ಸರ್, ಹೋಗ್ಲಿ ಮನೆ ಮಠ ಮಾರೋಣ ಅಂದ್ರೆ ಇದು ನನ್ನ ಹೆಸರಲ್ಲಿಲ್ಲ, ನಾವು ಅಪ್ ಮಾಡಿ ಇಟ್ಟು ಇರೋದು.
ಹಾಂ ಹಾಂ
ಇನ್ನು ನಾವೇನು ಎಲ್ಲಿ ಮಾರೋದು, ಏನು ಮಾರ್ಕೇಳೋದು ನಾವು?
ಹಾಂ
ಅದಕ್ಕೆ ನಾನು ಯಾವ್ದಕ್ಕೂ ಹಗ್ಗ ಕಟ್ಬಿಟ್ಟಿದ್ದು, ನಾನು ಹಗ್ಗ ಕಟ್ಟಿದ್ದೆ ನೋಡಿ, ಅವಾಗ ಅವ್ನು ಹೇಳ್ತಿದ್ದ.
ಹ್ಞೂ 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 ಹೌದು. <laughs>
ನೀವು ಈಗ ಒಂದು ರೀಸೆಂಟಾಗಿ ಒಂದು ಇನ್ಸಿಡೆನ್ಸ್ ನಡೀತು, ಅದು ಹೇಳ್ಬೇಕೋ ಬೇಡವಾ ಗೊತ್ತಿಲ್ಲ.
ಹ್ಞೂ ಹ್ಞೂ
ಟೈಮು ಅನ್ನೋದು ಹೆಂಗೆ ಅಂದರೆ, ನಾನು ಜಿಮ್ಗೆ ಹೋಗಿದ್ದೆ, ಹೇಳ ಪರವಾಗಿಲ್ವಾ?
ಓಕೆ. ಹೇಳಿ ಹೇಳಿ ಸರ್, ಹೇಳಿ.
ಈ ರೀಸೆಂಟಾಗಿ ಜಿಮ್ಗೆ ಹೋಗಿದ್ದೆ.
ಓಕೆ
ಅಲ್ಲಿ ಏನಾಯಿತು, ಜಿಮ್ಗೆ ಹೋಗಿ ಹಾಗೆ ನಾನು ಕೂತಿದ್ದೆ ಸರ್, ಯಾವುದೋ ನನ್ನ ತಲೆ ಬಿಸಿಲು ನಾನು ಕೂತಿದ್ದೆ.
ಓಕೆ.
ನನ್ನ ಹತ್ರ ಒಂದು ಬಿ ಸಿ ಡಬ್ಲ್ಯೂ ಏನೋ ಒಂದು ಪ್ರೋಟೀನ ಪ್ರೀ ವರ್ಕೌಟ್ ಏನೋ ಒಂದು ಐದು ಅದು ಅದನ್ನು ನಾನು ಹಾಕಂತೀನಿ.
ಹ್ಞೂ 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 ಹ್ಞೂ
ಪ್ರೀ ವರ್ಕೌಟ್ ಅಂತ ಎಲ್ಲರೂ ಹಾಕ್ತಾರೆ, ಬಿ ಸಿ ಡಬ್ಲ್ಯೂ ಒಂದು ಸ್ವಲ್ಪ ಸುಸ್ತಾದಾಗ ಹಾಕ್ತಾರೆ ಅಂತ ಕೊಡ್ತಾರೆ.
ಹ್ಞೂ
ನಾನು ಏನಂತ ಜಿಮ್ ಬಾಡಿ ಬಿಲ್ಡರ್ ಟ್ರೈನರ್ ಅಲ್ಲ ನಾನು, ಬಟ್ ಏನೋ ನಾನು ಒಂದು cinema ಗೆ ಹೆಂಗೆ ಬೇಕೋ ಹಂಗೆ ರೆಡಿ ಆಯ್ತೀನಿ.
ಹ್ಞೂ cinema ಗೆ ಹೆಂಗೆ ಬೇಕೋ ಹಂಗೆ. ಹ್ಞೂ
ಬಟ್ ನಾನೇನಂದ್ರೆ ಪ್ರೀ ವರ್ಕೌಟ್ ಎಲ್ಲ ಹಾಕ್ತಾರೆ ಅಂದ್ಬಿಟ್ಟು ನಮ್ಮ ಟ್ರೈನರ್ ಯಾರೋ ಒಂದು ಕೊಡಿಸಿದ್ರು, ಅದನ್ನು ಹಾಕೊಳ್ತಾ ಇದ್ದೆ.
ಹ್ಞೂ ಓಕೆ.
ಅಲ್ಲಿ ಒಬ್ಬರು ವರ್ಕೌಟ್ ಮಾಡ್ತಾಯಿದ್ರು.
ಹ್ಞೂ
ನಾನು ಕೂತ್ಕೊಂಡಿದ್ನಲ್ಲ, ಪ್ರೀ ವರ್ಕೌಟ್ ಹಾಕ್ತೀರೇನ್ರಿ ಅಂದ್ರು.
ಹ್ಞೂ
ಏ ವರ್ಕೌಟ್ ಮುಗೀತು ಕಣ್ರಿ ಅಂದರು.
ಹ್ಞೂ
ಸರಿ ಅಂದ್ಬಿಟ್ಟು ಕೂತ್ಕೊಂಡೆ. ಆಮೇಲೆ ಇನ್ನೊಬ್ರು ಬಂದ್ಬಿಟ್ಟೆ, ಪರವಾಗಿಲ್ಲ ನಾನೇ ಕೊಡಿಸಿದ್ದು ಹಾಕಿ ಅಂದರು ಅವರಿಗೆ.
ಓಕೆ ಓಕೆ.
ಅವರು ಯಾವತ್ತೂ ಹಾಕಿಲ್ವಂತೆ.
ಹಾಂ
ಆಮೇಲೆ ಇನ್ನೊಬ್ರು ಇದ್ದಾರೆ, ಹಾಕಿ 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 ಅಂದರು.
ಹ್ಞೂ
ನಾನು ಕೊಟ್ಟನು ಸಿಗಾಕಂಡೆ, ಹಾಕಿ ಅಂದರು ಸಿಗಾಕೊಂಡ್ರು, ನಾನೇ ತಕ್ಕೊಟ್ಟಿದ್ದು ಸಿಗಾಕೊಂಡ್ರು.
ಹ್ಞೂ ಹೇಳ್ಕೊಂಡ್ರು. ಹ್ಞೂ
ಅಯ್ಯಪ್ಪ ಸರಿ ಇವರೆಲ್ಲ ಹೇಳ್ತಾರಲ್ಲ ಅಂತ ತಗತ್ತು.
ತೊಗೊಂಬಿಟ್ರು.
ವರ್ಕು ಮಾಗ್ ಮುಗ್ಸಿ ತಗೊಂಬಿಟ್ಟು ಹತ್ತು ನಿಮಿಷ ಹಿಂಗೆ ಕೂತ್ಕಂತು, ಯಾಕೋ ತಲೆನೋಯ್ತಾ ಇದೆ, ಆಗ್ತಾ ಇಲ್ಲ ಅಂತು.
ಹ್ಞೂ ಹ್ಞೂ
ಮಾಮೂಲಿ ಇರುತ್ತಲ್ಲ ಅನ್ಕೊಂಡು ಸುಮ್ಮನೆ ಅದನ್ನ ಕರ್ಕೊಂಡು ಸುಮ್ಮನೆ.
ಹ್ಞೂ
ಐದು ನಿಮಿಷ ಆದಮೇಲೆ ಅಯ್ಯಯ್ಯೋ ಅಯ್ಯಯ್ಯೋ ವಾಮಿಟ್ ಬರ್ತಿದ್ದೆ ನಂಗೆ ಆಗಂಗೆ ಆಗ್ತದೆ ಅಂದ್ಬಿಡ್ತು.
ಹ್ಞೂ ಹ್ಞೂ
ಏನೋ ಭಗವಂತ ಹಿಂಗಾಗ್ಬಿಡ್ತಲ್ಲ ಅನ್ಕೊಂಡು ಸರಿ ಅಂದ್ಬಿಟ್ಟು ಸೀದಾ ವಾಶ್ರೂಮ್ ಕರ್ಕೊಂಡಿದ್ದೆ ಸರ್.
ಹ್ಞೂ
ವಾಶ್ರೂಮ್ ಕರ್ಕೊಂಡೋದ್ರೆ ಹೊಟ್ಟೆ ಹಿಡ್ಕೊಂಡು ಕತ್ತು ನಾಲ್ಗೆ ಕಣ್ಣೆಲ್ಲ ಮೇಲೆ ಮಾಡ್ಕೊಂಡು ಹಿಂಗೆ ಬಿದ್ದೋಗ್ಬಿಡೋದು ಸರ್.
ಅಯ್ಯೋ.
ಸರ್ ನನಗೆ ಎರಡು ನಿಮಿಷ ಜೀವ ಬಾಯಿ ಬತ್ತು ಅಂದರೆ ಗುರು ಎಲ್ಲ ಸರಿ ಮಾಡ್ಕೊಂಡು ಜೀವನದಲ್ಲಿ ಒಳ್ಳೆ ಹೆಜ್ಜೆ ಇಡ್ತಾ ಇದ್ದೀನಿ, ಮತ್ತೆ ಯಾವ್ದು ಗುರು ಇದು ಕರ್ಮ ನನಗೆ ಹಣೆ ಕೆಚ್ಕತಾ ಇದ್ದೀನಿ, ಥೂ ಹಾಕೊಂಡು ಸುಮ್ಮನೆ ಇದ್ದಲ್ಲ ನನಗೆ ಯಾಕೆ ಬೇಕಿತ್ತಿದ್ದು ಅಂತ.
ಹ್ಞೂ ಹ್ಞೂ ಅಯ್ಯೋ ಹಾಂ ಹಾಂ ಹಾಂ
ಯಪ್ಪ ಕೆನ್ನೆಗೆ ನೀರು ಹಾಕಿ ಹಿಂಗೆ ಹೊಡಿತಾ ಇದೀವಿ, ಅಲ್ಲಿ ಮಾತು ಇಲ್ಲ ಕತೆ ಇಲ್ಲ, ಕೈಯೆಲ್ಲ ಹಿಂಗೆ ಸಿಡ್ಕೊಂಡು ಬಿದ್ದೋಗ್ಬಿಡ್ತು.
ಹ್ಞೂ ಮಾತೇ ಇಲ್ಲ. ಹ್ಞೂ
ಆಚೆ ಕಡೆ ಒಂದು ಹತ್ತು ಜನ ಬಂದವರೆಲ್ಲ ಆಚೆ ಕಡೆ ಸುದ್ದಿ ಆಗ್ತಾ ಇದೆ ಆಗಲೇ, ಥ್ರೆಡ್ ಮಿಲ್ ಮಾಡೋರಲ್ಲ, ಸತ್ತೋಯ್ತು ಹೋಯ್ತು ಜೀವ ಹೋಯ್ತು ಜೀವ ಹೋಯ್ತು ಅಂತ.
ಅಯ್ಯೋ ಹಾಂ ಹಾಂ
ಎರಡು ನಿಮಿಷ ಸರ್ ಹಿಂಗೆ ಕುತ್ಕೊಂಡ್ಬಿಟ್ಟೆ ಸರ್, ನನಗೆ ಯಾಕೆ ಕರ್ಮ ಗುರು ಬೆಳ ಬೆಳಗ್ಗೆ ಬಂದು ಹಿಂಗೆ ಕೊಟ್ಬಿಟ್ಟು ಅಂತ.
ಹ್ಞೂ
ಐದು ಹತ್ತು ನಿಮಿಷ ಆದ್ಮೇಲೆ ನೀರೆಲ್ಲ ಹಾಕಿ ಎದಳ್ರಿ ಅಂತ ಹೊಡಿತಾ ಇದ್ದೀನಿ, ಇಲ್ಲ ಯಾಕೆ ಹಿಂಗೆ ಏನು ಮಾಡಲಿಲ್ಲ ಅದು, ಕೈಯೆಲ್ಲ ಮುಟ್ ನೋಡ್ತೀನಿ ಹಿಂಗೆ ಶಡ್ಕೊಂಬಿಟ್ಟು ಜೀವ ಹೊಡಿತು ಹೊಡಿತು ಸರ್.
ಏನಿಲ್ಲ. ಹಾಂ ಓಕೆ. ಹ್ಞೂ
ನಾನು ಏನು ಎಲ್ಲಿ ಏನು ಮಾರ್ಕೊಡ್ಲಿ ಇವ್ರಿಗೆ, ಇವ್ರ ಸಂಸಾರಕ್ಕೆ ಏನು ಮಾಡಲಿ ನಾನು, ನಾನೇ ಈಗ ರಿಕವರಿ ಆಯ್ತಾ ಇದ್ದೀನಿ, ಇದೇನಪ್ಪ ಕತೆ ಇದು ಅನ್ಕೊಂಡು ಸರಿ ಅಂತ ಸುಮ್ಮನಾಗಿ ಒಂದು ಐದು ನಿಮಿಷ ಆದ್ಮೇಲೆ ಯಪ್ಪ ಕಂಡ್ಬಿಡ್ತಾನೆ ನಿಧಾನಕ್ಕೆ,
ಹ್ಞೂ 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 ಹೌದು. ಹ್ಞೂ
ಬದುಕೊಂಡೆ ಬಿಡು ಅಂತ ನಾನು ಸುಮ್ಮನಾದೆ.
ಹ್ಞೂ
ನನಗೆ ಮನಸ್ಸು ತಡಿಲಿಲ್ಲ. ಅವರು ಮನೆಗೆ ಹೋಗ್ಬಿಟ್ರು.
ಹ್ಞೂ
ಆದರೂ ಮನೆಗೆ ಹೋದ್ಮೇಲೆ ಏನಾದ್ರು ಆಗ್ಬಿಟ್ರು ಏನು ಮಾಡೋಣ ಭಯ ಆಗಿ ನಾನು ಸುಮ್ಮನೆ ಒಂದು ಫೋನ್ ಹೊಡೆದೆ.
ಹ್ಞೂ
ಮಲ್ಲಿದ್ದೀನಿ ಅಂದರು. ಸರಿ ಬರ್ತಾ ಇದ್ದೀನಿ ರೀ ಅಂತ ಹೋದೆ.
ಹ್ಞೂ
ಪರವಾಗಿಲ್ವಾ ಅಂದೆ. ನಮ್ಮ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ, ಪರವಾಗಿಲ್ಲ. ನಾನು ಎಲ್ಕಾ ಅಯ್ಯೋ ಎಲ್ಕಾರ್ಟಿನೇಟ್ ಅಂತ ಒಂದು ಎಲ್ಕಾರ್ಟಿನ ಏನೋ ಒಂದು ಬರುತ್ತೆ, ಅದು ಫ್ಯಾಟ್ ಬರ್ನರ್. ಅವರು ಫ್ಯಾಟ್ ಬರ್ನರ್ ಹಾಕ್ಬಿಟ್ಟವ್ರೆ, ಅದು ನನಗೆ ಹೇಳಿಲ್ಲ.
ಹ್ಞೂ ಹ್ಞೂ
ಊಟ ಮಾಡ್ದಂಗೆ ಫ್ಯಾಟ್ ಬರ್ನರ್ ಹಾಕ ಬಂದವ್ರೆ. ಇದು ಈ ನಾನು ಕೊಟ್ಟದಕ್ಕೂ ಅದಕ್ಕೂ ರಿಯಾಕ್ಟ್ ಆಗಿದೆ.
ಹ್ಞೂ
ಅಲ್ಲಿ ಹೇಳ್ತಾವ್ರೆ, ನಾನು ಪ್ರೀ ಎಲ್ಕಾರ್ಟಿನೇಟ್ ಅನ್ನು ಹಾಕಿದ್ದೆ ಫ್ಯಾಟ್ ಬರ್ನರ, ಅದನ್ನು ಹಾಕಿದ್ನಲ್ಲ ಅದಕ್ಕೇನೋ ಆಗಿರ್ಬೇಕು ಅಂದರು. ಸೊ ಓಲಿ ಬುಡಿ ತೆಗಿ ಅಂದ್ಬಿಟ್ಟು ಬನ್ನಿ ಹೊರಗಡೆ ಜ್ಯೂಸ್. ನಂಗೆ ಬಿಡೋಕೆ ಮನಸ್ಸಿಲ್ಲ ಸರ್, ಅವ್ರದ್ದು ಇನ್ನೂ ಭಯ, ಅದರಲ್ಲೇ ಭಯದಲ್ಲ ಅವರವರು.
ಹ್ಞೂ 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 ಹ್ಞೂ
ಬರೀ ಆಚೆ ಕಡೆ ಜ್ಯೂಸ್ ಕುಡಿಯೋಣ ಅಂತ ಕರ್ಕೊಂಡು ಹೋದೆ. ಮನಸ್ಸು ತಡಿಲ್ಲ. ಜ್ಯೂಸ್ ಕುಡಿಯೋಕೆ ಕೂತಿದ್ದೀವಿ, ವಾಟರ್ ಮೆಲನ್ ಹೇಳಿದೆ, ನಾನು ಕುಡಿದ್ಬಿಟ್ಟೆ. ಒಂದು ಸಿಪ್ ಕುಡಿತಿದ್ದಂಗೆ ಈ ಆರ್ಟು ಹಿಂಗೆ ಊದ್ಕೊಂಡು ಕುಣಿಯೋಕೆ ಸ್ಟಾರ್ಟ್ ಆಗ್ಬಿಡ್ತು ಸರ್.
ಹ್ಞೂ ಅಯ್ಯೋ. ಹ್ಞೂ
ನಾನು ಹಿಂಗೆ ಜ್ಯೂಸ್ ಬಿಲ್ ಸ್ಕ್ಯಾನ್ ಮಾಡಕ್ಕೆ ಹೋಗಿ ಸ್ಕ್ಯಾನೇ ಮಾಡಲಿಲ್ಲ, ನಾನು ಹಿಂಗೆ ನಿಂತಿದ್ದೀನಿ.
ಹ್ಞೂ
ಮನೋರೆ ಬನ್ನಿ ಬನ್ನಿ ಇಟ್ಕೊಳ್ಳಿ, ಆಯ್ತಿಲ್ಲ ಬಿದ್ದ ಬಿದ್ದ ಆಯ್ತಿಲ್ಲ, ಆರ್ಟ್ ಊದ್ತಾ ಇದೆ ನಂಗೆ ಆಯ್ತಿಲ್ಲ ಪೇನು ಅಂತ ಬಿದ್ದೋಗ್ಬಿಟ್ರು.
ಹ್ಞೂ
ನನಗೆ ಹೆಂಗೆ ಆಗಿರ್ಬೇಕು ಸರ್, ಹೋಯ್ತು ಜೀವ ಅನ್ಕೊಂಡೆ ನಾನು.
ಹ್ಞೂ ಹ್ಞೂ
ಹೋಯ್ತು ಅಂದ್ಬಿಟ್ಟು ಪಟ್ಟಂತ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ, ಪ್ರಕಾಶ್ ಸರ್ ಅಂತ ಇದ್ದಾರೆ ನಾಗರಬಾವಿ, ಅವ್ರ ಹತ್ರ ಕರ್ಕೊಂಡೋಗಿ ಪಾಪ ಅವರು ಬೇಗ ಬಿ ಪಿ ಜಾಸ್ತಿ ಆಗಿದೆ, ತುಂಬ ಗಾಬರಿ ಆಗಿದೆ, ಜೀವ ಹೋಗ್ಬಿಡುತ್ತೆ ಅನ್ನೋ ಗಾಬರಿಗೆ ಹಿಂಗೆ ಆಗಿದೆ, ಹೋಗಿ ಕರ್ಕೊಂಡೋಗಿ ಆಸ್ಪತ್ರೆಗೆ.
ಹ್ಞೂ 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 ಹ್ಞೂ
ಅಲ್ಲಿಂದ ಕರ್ಕೊಂಡೋಗಿ ಇ ಸಿ ಜಿ ಅದೇನೋ ಬರ್ತಾವಲ್ಲ ಸರ್, ಹಾರ್ಟ್ ಗೀಟ್ ಎಲ್ಲ ಚೆಕ್ ಮಾಡಿದ್ರು ಏನೂ ಇಲ್ಲ ಅಂತ ಬಂತು.
ಹೌದು. ಹ್ಞೂ ಹ್ಞೂ
ಯಾವ ಗಾಬರಿ ಮಾಡ್ಕೊ ಸಾಯ್ತೀನಿ ಅಂತ ಗಾಬರಿ ಮಾಡ್ಕೊಂಡದಕ್ಕೆ ಬಿ ಪಿ ಜಾಸ್ತಿ ಆಗಿಬಿಡುತ್ತೆ.
ಹ್ಞೂ
ಆಮೇಲೆ ಎಲ್ಲ ಆಗಿ ಸ್ವಲ್ಪ ಹೊತ್ತು ಆದಮೇಲೆ ಕ್ಲಿಯರ್ ಆಗಿ ಅವ್ರು ಏನಾರು ಟ್ಯಾಬ್ಲೆಟ್ ಕೊಟ್ಟರು, ಇದು ನುಂಗಿ ಭಯ ಹೋಗುತ್ತೆ, ನರ್ವಸ್ ಹೋಗುತ್ತೆ, ಇದೆಲ್ಲ ಹಾಕಿ ಅಂತ ಹೇಳಿ ಕೊಟ್ಟು ಒಂದಿಷ್ಟ ಆದಮೇಲೆ ನಾನು ಡಾಕ್ಟ್ರೇ ಕೇಳ್ಬಿಟ್ಟೆ, ಸರ್ ನಿಮ್ಮ ಕೈ ಮುಗಿತೀನಿ, ಹೊಸ ವರ್ಷ, ಅದ್ರ ಮುಂಚೆ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಜೀವನದಲ್ಲಿ ಚೆನ್ನಾಗಿದ್ದೀನಿ, ಮತ್ತೆ ಯಾವ ಸರ್ ಇದು ಅಂದಾಗ ಅವ್ರ ಜೀವಕ್ಕೆ ನಾನು ಗ್ಯಾರಂಟಿ ಸುಮ್ಮನೆ ಏನೂ ಆಗಲ್ಲ ಅಂದರು.
ಹ್ಞೂ
ಆ ಧೈರ್ಯ ಕೊಟ್ಮೇಲೆ ಈಗ ನೆನ್ನೆ ಮಾಡಿದ್ದೆ ಫೋನ್ ಯಪ್ಪಂಗೆ, ದೇವಸ್ಥಾನಕ್ಕೆ ಹೋಯ್ದ್ರಂತೆ, ನಿಮ್ಮ ಕೈ ಮುಗಿತೀನಿ ನನ್ನ ಕೈ ಸಿಗ್ಬಿಡಿ ಅಂದೆ.
ಹ್ಞೂ ಆರಾಮಾಗಿದ್ದಾರೆ ನೋಡಿ. ಹುಡಿಕೊಂಬಂದ್ರೆ ಹೆಂಗ್ ಹುಡಿಕೊಂಡ್ ಬರ್ತಾ ಇರ್ತವೆ.
ಗಾಚಾರ ಸರ್ ಹೆಂಗೆ ಅಂದ್ರೆ, ಈ ಸುಮ್ಮನೆ ಹೋಗ್ತಾ ಇದ್ರೆ ಸಣ್ಣ ಮಕ್ಳು ಒಂದು ಕಲ್ಲಲ್ಲಿ ಹೊಡ್ಬಿಡ್ತವೆ.
ಹಾ ಹ್ಮ್ ಹ್ಮ್
ಯಾಕ್ರ ಅಂದ್ರೆ ಹೊಡಿಬೇಕು ಅನಿಸ್ತು ಹೊಡೆದು ಹೋಗ್ತವೆ.
ಅವಳು ಮಾತಾಡಂಗಿಲ್ಲ.
ಥೂ ಹ್ಞೂ ಹೌದಪ್ಪ ಅಂತ. ಅದೇ ನಿಮ್ ಟೈಮ್ ಚೆನ್ನಾಗಿರ್ಲಿ, ಟೈಮ್ ಚೆನ್ನಾಗಿರ್ಲಿ, ಹೆಂಗ ಮರ್ಯಾದೆ ಕೊಡ್ತಾರ ನೋಡಿ, ಅವ್ರ ಅಯ್ಯೋ ಮನುಷ್ಯರ ಹಿಂಗಂತಾರೆ, ಟೈಮ್ ಕಿಟ್ಟೋಗ್ಲಿ ಅವ್ನ ಬರಲಿ ಅಲ್ಲೇ ಮತ್ತೆ ಹಿಂಗ್ ಅನ್ಬಿಡ್ತಾರೆ.
ಹ್ಮ್
ಓ ಇಷ್ಟೇನಾ ಗುರು ಜೀವನ ಅನಿಸ್ಬಿಡುತ್ತೆ ನನಗೆ.
ಸರ್, ಬದುಕು ಕಾಮಿಡಿ ಆಗ್ಬಿಡೋದು.
ಅಂದ್ರೆ ಏಳು ಬೀಳು ಎಲ್ಲ ನೋಡ್ಬಿಟ್ರೆ ಸರ್ ನೀವು.
ಜೀವನೂ ಹಿಂಗೆ ಹೋಗಿ ಹಿಂಗೆ ಬಂದಿದೆ, ಪೀಕಿಗೆ ಹೋಗಿ ಹಿಂಗೆ ಬಂದ್ಬಿಡ್ತು, ಕರ್ಮ ಅನಿಸ್ಬಿಡ್ತು ನನಗೆ ಅದು.
ಹಾ ಹ್ಮ್ ಏನ್ ಅನ್ಸುತ್ತೆ ಸರ್ ಈಗ ಎಲ್ಲಾ ತರ ಲೈಫ್ ನೋಡ್ಬಿಟ್ರಿ ಅಂದ್ರೆ ಇವತ್ತು ಇವತ್ತಿಗೆ ಆ ನೋಡೋದಾದ್ರೆ ಇವತ್ತು ಹೆಂಗೆ ಲೈಫ್ ಹೆಂಗ್ ಇದ್ ಮಾಡ್ಕೋಬೇಕಂದ್ರೆ ಇವತ್ತು ಏನು ಇಲ್ದಾನೆ ಒಂದ್ ಸ್ವಲ್ಪ ಮೇಲ್ಗಡೆ ಬಂದ್ರಿ, ಹೆಸರು ಮಾಡಿದ್ರಿ, ಎಲ್ಲ ಇದ್ ಮಾಡಿದ್ರಿ, ಮತ್ತೆ ಒಂದಷ್ಟು ಏರುಪೇರುಗಳು ಅವೆಲ್ಲ ಇದ್ ಮಾಡ್ಕೊಂಡಾದ್ಮೇಲೆ ಹ್ಮ್ ಗಟ್ಟಿ ಮನ್ಸು,
ಹಾಂ, ಸೊ ಮನುಷ್ಯಂಗೆ ಬರೋದು ಇದು ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀನಿ ಸರ್, ಬಂಡೆ ಆಗ್ಬಿಟ್ಟಿದ್ದೀನಿ. ಗಟ್ಟಿ ಮನಸ್ಸು ಒಂದು, ಯಾರಿಂದ ಏನೂ ಬೇಕಾಗಿಲ್ಲ, ಎಲ್ಲರನ್ನೂ ಪ್ರೀತಿಸೋಣ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸೋಣ, ನಮ್ಮ ಕೆಲಸ ಮಾಡ್ಕೊಂಡು ಹೋಗೋಣ, ಮಾತು ಕಡಿಮೆ ಮಾಡೋಣ, ಕೆಲಸ ಜಾಸ್ತಿ ಮಾಡೋಣ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಇದಾದರೆ ಮನುಷ್ಯ ಎಲ್ಲರೂ ಉದ್ಧಾರ ಆಯ್ತಾರೆ. ಫಸ್ಟ್ ನಾನು ಉದ್ಧಾರ ಆಯ್ತೀನಿ.
<laughs> ಫಸ್ಟು ಸ್ವಾರ್ಥ, ಆಮೇಲೆ ನಿಸ್ವಾರ್ಥ.
ಫಸ್ಟ್ ನಿಸ್ವಾರ್ಥ, ಎಲ್ಲರೂ ಬೇಕು ಯಾರೂ ಬೇಡ ಅಂತ ಒಂದು ಗಾದೆ ಇದೆ, ಎಲ್ಲರೂ ಚೆನ್ನಾಗಿರ್ತಾರೆ.
<laughs> ನಾ ನಾವು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಹ್ಮ್
ಮಾತು ಕಡಿಮೆ ಮಾಡಿದಷ್ಟು ಕೆಲಸ ಜಾಸ್ತಿ ಆಗುತ್ತೆ.
ಹೌದು.
ಕೆಲಸದಿಂದ ಜಾಸ್ತಿ ಹೋಗ್ಬೇಕು.
ಹ್ಮ್
ನೀವು ಎಲ್ಲಿ ಜಯಕಾರ ಪೈಕಾರ ಅಂತ ಹೋಗ್ತೀರಾ, ಬರೀ ಸಾಲ ಮಾಡ್ಕೊಂಡಿರ್ತೀರ ನೀವು, <laughs> ಸಾಲಗಳು ಇರ್ತವೆ ಅಷ್ಟೇ, ಯಾರೂ ಬರಲ್ಲ.
ಸಾಲಗಳು. ಸರ್ ಈಗ ಒಂದಷ್ಟು ಖ್ಯಾತಿ ಪಡೆದ್ರಿ, ಖ್ಯಾತಿ ಪಡೆದ್ರೆ ಒಂದಷ್ಟು ಇದಕ್ಕೆ ಕಾರ್ಯಕ್ರಮಗಳಿಗೆ ಅಲ್ಲಿ ಇಲ್ಲಿ ಕರೀತಾ ಇರ್ತಾರೆ. ಅವಾಗ ಹೆಂಗಿತ್ತು ಸರ್ ಜೀವನ? ಯಾಕಂದ್ರೆ ಇಲ್ಲಿಂದ ಖರ್ಚು ಮಾಡ್ಕೊಂಡು ಹೋಗ್ಬೇಕು, ಅಲ್ಲಿ ಹೋಗ್ಲೇಬೇಕು, ಯಾವ್ದೇ ಕಾರ್ಯಕ್ರಮ ಕರೆದ್ರೆ ಇಲ್ಲೇ ಖರ್ಚು ಮಾಡ್ಕೊಂಡು ಹೋಗ್ಬೇಕು. ಹಾ
ಹೌದು ಎಲ್ಲ ಸರ್, ಕೆಲವು ಕಡೆ ಪೇಮೆಂಟ್ ನಾನು ಇಸ್ಕೊಂತೀನಿ, ಕೆಲವು ಕಡೆ ಬೇಕಾದಾರಾದ್ರೆ ನಾನು ಇಸ್ಕೊಳ್ಳಲ್ಲ.
ಹ್ಮ್ ಹ್ಮ್
ಕಾರಣ ಅಂದರೆ ಅವ್ರು ನನಗೆ ಸ್ವಲ್ಪ cinema ಕ್ಕೆ ಸಪೋರ್ಟ್ ಮಾಡಿರ್ತಾರೆ, ಕೆಲವು ನನ್ನ ಫಂಕ್ಷನ್ಗಳಿಗೆ ಫ್ರೀಯಾಗಿ ಬಂದಿರ್ತಾರೆ, ಕೆಲವೆಲ್ಲ ನನ್ನ ಬ್ಯಾನರು ಕಟೌಟ್ ಎಲ್ಲ ಫ್ರೀಯಾಗಿ ಹೊಡೆದಿರ್ತಾರೆ, ಅಂಥವ್ರಿಗೆ ನಾನು ದುಡ್ಡು ತಗೊಳ್ಳಲ್ಲ.
ಹ್ಮ್ ಹ್ಮ್ ಹೌದು.
ಕೆಲವ್ರಿಗೆ ಏನೋ ನನಗೆ ಹೆಲ್ಪ್ ಮಾಡಿಲ್ಲ ಅಂದರೆ ನಾನು ದುಡ್ಡಿನಲ್ಲೇ ಅವ್ರನ್ನ ಮಾತಾಡ್ಸೋದು, ದುಡ್ಡು ಕೊಡಿ ನಾನು ಬರ್ತೀನಿ, ಇಲ್ಲ ನಾನು ಬರೋಲ್ಲ.
ಹ್ಮ್ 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 ಹೌದು ಹೌದು ಹೌದು.
ನಮಗೂ ಹೊಟ್ಟೆ ಜೀವ ಪಾಠ ಇರುತ್ತೆ, ಜೀವನ ಇರುತ್ತೆ ಅಂದ್ಕೊಂಡು ನಾನು ಮಾತಾಡಕತ್ತೀನಿ ಸರ್.
ಹ್ಮ್.